ಸರ್ಕಾರ ಬದಲಾಗಿದ್ದಕ್ಕೆ ನಾವೆಲ್ಲ ಹತಾಶರಾಗಿದ್ದೇವೆ, ಇನ್ನೆಲ್ಲ ಮುಗಿದೋಯ್ತು ಅಂತ ಹೇಳುವ ಒಂಥರದ ಮುಖಭಾವ ಎಲ್ಲರಲ್ಲಿ ಇದೆ. ನನಗೆ ಏನು ಅನ್ಸಲ್ಲ. ಈಗ ಬದಲಾವಣೆ ಜಗದ ನಿಮ್ಮ ಬಿಡಿ, ಬದಲಾಗಲಿ, ಅದೇನು ದೊಡ್ಡ ವಿಷಯ. 500 ವರ್ಷ ಮುಸ್ಲಿಮರು ನಮ್ಮ ದೇಶವನ್ನು ಆಳ್ಲಿಲ್ವೇ? 500 ವರ್ಷ ಆಳಿದ್ದಾರೆ. ಅದರಲ್ಲಿ ನಮ್ಮ ದೇವಸ್ಥಾನಗಳ ಲೂಟಿಯಾಗಿದೆ, ಮತಾಂತರ ಆಗಿದೆ, ನಮ್ಮ ಹೆಣ್ಣು ಮಕ್ಕಳ ಬಲಿಯಾಗಿದೆ, ಎಷ್ಟೋ ಜನ ಯೋಧರ ಬಲಿಯಾಗಿದೆ. ನಮ್ಮ ದೇಶ ಏನು ಆಗ್ಲಿಲ್ಲ, ನಮ್ಮ ಹಿಂದೂ ಧರ್ಮ ಏನು ಅಲ್ಲಾಡಿಸ್ಲಿಕ್ಕೆ ಆಗ್ಲಿಲ್ಲ. ಸನಾತನ ಅಲ್ಲಾಡಕ್ಕಾಗಲ್ಲ, ಅಲ್ಲಾಡಕ್ಕಾಗಲ್ಲ. ಅಲ್ಲಿಂದ ಬ್ರಿಟಿಷರು ಬಂದ್ರು, ಫ್ರೆಂಚರು ಬಂದ್ರು, ಪೋರ್ಚುಗೀಸರು ಬಂದ್ರು, ಎಲ್ಲರೂ ಬಂದ್ರು. ಅವರು ಒಂದು 200 234 ವರ್ಷಗಳವರೆಗೆ ಅವರು ಒದ್ದು ತುಳಿದು ರಾಜ್ಯಭಾರ ಮಾಡಿದ್ರು. ಏನಾದ್ರೂ ಆಗಿದ್ದೇವಾ? ಏನೂ ಆಗಿಲ್ಲ. ಎಷ್ಟೋ ವರ್ಷಗಳ ಇತಿಹಾಸದ ಅಯೋಧ್ಯೆಯ ದೇವಸ್ಥಾನವೇ ನಿರ್ಮಾಣವಾಗಿ ಹೋಗಿದೆ. ಈಗ ನಾನು ಈಗ ಭಾಷಣ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳಿ, ಭಾಷಣ ಅಲ್ಲ, ಒಂದು 5 ನಿಮಿಷ ಮಾತಾಡಕ್ಕೆ ಬಂದಿದ್ದೀನಿ. ನನ್ನ ಮೇಲೂ ಏನು ಚುನಾವಣೆ ಘೋಷಣೆ ಆದ್ಮೇಲೆ 5 FIR ಆಗಿದೆ. ಅದನ್ನ ಈಗ ಏನ್ ಮಾಡೋದು? ಈಗ ಏನ್ ಮಾಡೋಕ್ಕಾಗಲ್ಲ. ಕೋರ್ಟಿಗೆ ಹೋಗಿ ಜಾಮೀನು ತಗೊಳ್ಳೋದು ಮತ್ತು ಮತ್ತೆ ಇದೇ ತರ ಮಾತಾಡೋದು, ಏನೂ ಆಗಲ್ಲ. ನಿದ್ದೆ ನಮಗೆ ಜಾಸ್ತಿ ಬರ್ತಾ ಇದೆ, ಅದು ಬರಬಾರ್ದು. ಹಿಂದೂಗಳಿಗೆ ನಿದ್ರೆ ಬಹಳ ಇದು, ನಿದ್ದೆ ಮಾಡೋದಂದ್ರೆ ಬಹಳ ಪ್ರಿಯರು ನಮ್ಮ ಹಿಂದೂಗಳು. ರೊಚ್ಚಿಗೆದ್ರೆ ತಡೆಯಕ್ಕಾಗಲ್ಲ. ನಾನು ನಮ್ಮ ಮಧು ಬಂಗಾರಪ್ಪನವರು, ಅವರು ನಮ್ಮ ಶಿಕ್ಷಣ ಮಂತ್ರಿ. ಈಗ ಹೇಗೆ ಗೊತ್ತಾ, ಶಿಕ್ಷಣದ ಗಂಧಗಾಳಿಯೇ ಇಲ್ಲದವರು ಶಿಕ್ಷಣ ಮಂತ್ರಿ, ಡಾಕ್ಟರ್ ಅಥವಾ ಆರೋಗ್ಯದ ಗಂಧಗಾಳಿಯೇ ಇಲ್ಲದವರು ಆರೋಗ್ಯ ಮಂತ್ರಿ, ಕೈಗಾರಿಕೆಯನ್ನು ಜೀವಮಾನದಲ್ಲಿ ನೋಡದವನು ಕೈಗಾರಿಕಾ ಮಂತ್ರಿ, ಪೊಲೀಸರನ್ನು ದೂರದಿಂದ 100 ಮೀಟರ್ ದೂರದಿಂದ ನೋಡಿದವನು ಹೋಮ್ ಮಿನಿಸ್ಟರ್, ಜಾತಿ ಜಾತಿಗಳನ್ನು ಒಡೆಯುವುದರಲ್ಲಿ ಪ್ರವೀಣರಾದವರು ಮುಖ್ಯಮಂತ್ರಿ. ಇದು ನಮ್ಮ ಸಮಾಜ. ಆದರೂ ಇದು ಹಿಂದೂ ಸಮಾಜ. ಎಲ್ಲರಿಗೂ ಬತ್ತಿ ಇಡ್ಲಿಕ್ಕೆ ಒಬ್ಬ ಇರ್ತಾನಲ್ಲ, ಅವರು ಹಿಂದೂಗಳೇ. ಯಾಕಂದ್ರೆ ಅವರನ್ನು ಸೃಷ್ಟಿ ಮಾಡಿದೆ ಬತ್ತಿ ಇಡಕ್ಕೆ. ಅದಕ್ಕೆ ನಾವು ಇದೊಂದು ಸಂಕೇತ ಮಾತ್ರ. ನೋಡಿ, ನನಗೆ ನೆನಪು ಬರೋದು ಏನು ಗೊತ್ತಾ, ಈ ಮುನಿಗಳ ಬಗ್ಗೆ ರೋಹಿತ್ ಚಕ್ರವರ್ತಿ ಅಂತ ಹೇಳಿದ್ರು. 1926ರಲ್ಲಿ ಆರ್ಯ ಸಮಾಜದ ಶ್ರದ್ಧಾನಂದ ಸ್ವಾಮೀಜಿ ಅವರು ಹಿಂದೂಗಳು ಯಾವ್ದಾವುದೋ ಕಾರಣಕ್ಕೆ ಅಥವಾ ಬಲಾತ್ಕಾರದಿಂದ ನಮ್ಮ ಹಿಂದೂ ಧರ್ಮವನ್ನು ಬಿಟ್ಟು ಹೋದವರು ಇದ್ರು, ಮುಸ್ಲಿಮರದವರು, ಕ್ರಿಸ್ತರದವರು, ಅವರು ಮರಳಿ ಬರ್ತೇವೆ ಅಂತ ಹೇಳುವಾಗ ಅವ್ರನ್ನೆಲ್ಲ ಸೇರಿಸ್ಕೊಳ್ತಾ ಇದ್ರು, ಒಂದು ಶುದ್ಧಿ ಕಾರ್ಯ ಅಂತ ಮಾಡ್ತಾ ಇದ್ರು. ಅವರನ್ನ ಅಬ್ದುಲ್ ರಶೀದ್ ಅಂತ ಹೇಳುವ ಒಬ್ಬನು ಕೊಲೆ ಮಾಡ್ದ, ಹೋಗಿ ಗುಂಡ ಹಾಕಿ ಕೊಂದೇ ಬಿಟ್ಟ. ಅದು 1926ರಲ್ಲಿ. ಆಗ ನಮ್ಮ ಮಹಾತ್ಮ ಗಾಂಧೀಜಿಯವರು ಪ್ರೀತಿಯಿಂದ ಕೊಂದವನನ್ನು ಸಹೋದರ ಎಂದು ಕರೆದರು. ನೀವು ಸಾಯಿರಿ, ಆದರೆ ಬೇರೆಯವರನ್ನು ಕೊಲ್ಲಬೇಡಿ ಅಂತ ಹೇಳಿದ್ರು ನಮ್ಮ ಮಹಾತ್ಮರು ಗಾಂಧೀಜಿಯವರು. ಅದರ ಪ್ರತಿಫಲವೇ ಇದು. ಅವತ್ತು ಶ್ರದ್ಧಾನಂದರು ಸತ್ರು, ಇವತ್ತು ಬಟ್ಟೆ ಹಾಕದ ಜೈನ ಮುನಿಯೊಬ್ರು ಸತ್ರು. ಬಟ್ಟೆ ಹಾಕದಂದ್ರೆ ಬಟ್ಟೆ ಹಾಕದ ಮೇಲೆ ಇನ್ನೇನು ಆಸೆ ಇರ್ತದೆ ಅವರಿಗೆ ಜೀವಮಾನದಲ್ಲಿ? ಹೀಗೆ ಊಟ ಮಾಡೋದಂತೆ. ನಾನು ಇದರಲ್ಲಿ ಇತ್ತೀಚೆಗೆ ಕೇಳಿದೆ, ಹೀಗೆ ಹೀಗೆ ನಿಂತುಕೊಂಡಂತೆ ಬದುಕನ್ನೆಲ್ಲ ದಾರ ಎರೆದು ಬಿಟ್ಟವರು, ಅವರನ್ನು ಕೊಂದಿದ್ದಾರೆ.
26ರಲ್ಲಿ ಶ್ರದ್ಧಾನಂದನ ಕೊಂದ್ರು, 23ರಲ್ಲಿ ಜೈನ ಮುನಿಯನ್ನು ಕೊಂದ್ರು, ಮಹಾತ್ಮ ಗಾಂಧಿ ಕೊಂದವನ ಸಹೋದರರು ಅಂದ್ರು, ಇಲ್ಲಿಯೂ ಮುನಿಯನ್ನು ಕೊಂದವರನಿಗೆ ತನಿಖೆ ಬೇಡ ಅಂದ್ರು, CBI ಬೇಡ ಅಂದ್ರು, ಕೊಂದವರಿಗೆ ನಾವು ಬೆಂಬಲ ಇದೆ ಅಂತ ಪರೋಕ್ಷವಾಗಿ ವಿಧಾನಸೌಧದಲ್ಲಿ ಹೇಳಿದ್ರು. ವ್ಯತ್ಯಾಸ ಏನೂ ಆಗ್ಲಿಲ್ಲ, ವ್ಯತ್ಯಾಸ ಏನೂ ಆಗ್ಲಿಲ್ಲ. ಆದ್ರೆ ಬದಲಾವಣೆ ಜಗದ ನಿಯಮ, ಬದಲಾವಣೆ ಆಗೇ ಆಗತ್ತೆ. ಇವತ್ತು ಸಾವರ್ಕರ್ ಹೆಸರಿನಲ್ಲಿ ಒಂದು ಪ್ರತಿಭಟನೆಯ ರೂಪ ಇಲ್ಲಿ ಹೊರಬಿದ್ದಿದೆ. ಕಿತ್ತು ಬಿಸಾಕ್ತೀನಿ ಅಂತ ರೌಡಿ ಭಾಷೆಯಲ್ಲಿ ಹೇಳಿದ್ರು ಅಂತ ಖಂಡಿತ ರೌಡಿಗಳಿಗೆ ರೌಡಿ ಭಾಷೆಯಲ್ಲದೆ ಬೇರೆ ಯಾವ ಭಾಷೆ ಗೊತ್ತಿರ್ತದೆ? ಸಂಸ್ಕೃತ ಗೊತ್ತಿರ್ತದ? ಕಾವ್ಯ ಗೊತ್ತಿರ್ತದ? ಸಾಹಿತ್ಯ ಗೊತ್ತಿರ್ತದ? ಭಾಷೆ ಗೊತ್ತಿರ್ತದ? ವಿಮರ್ಶೆ ಗೊತ್ತಿರ್ತದ? ಆ ಕೆಲಸವನ್ನು ಬೇರೆಯವರು ಮಾಡ್ತಾರೆ. ರೌಡಿಗಳಿಗೆ ರೌಡಿಯ ಭಾಷೆಯೇ ಗೊತ್ತಿರೋದು. ಅವ್ರು ಕಿತ್ತು ಬಿಸಾಕಲಿಕ್ಕೆ. ನಾನು ಅದಕ್ಕೆ ಇವತ್ತು ನನ್ನ ಗೆಳೆಯರೊಂದಿಗೆ ಮಾತಾಡಿದ, ಅವರಿಗೊಂದು ಸಲಹೆ, ಅದನ್ನ ನೀವು ಏನಾದ್ರೂ ಸಾವರ್ಕರ್ರನ್ನ ಓದ್ತಾ ಇದ್ರೆ, ಯಾರಾದ್ರೂ ನೋಡ್ಬಿಟ್ರೆ ಸಾವರ್ಕರ್ ಓದ್ತಾ ಇದ್ರೆ ಅವರಿಗೆ ನಾಚಿಕೆ, ಬಾಗಿಲು ಹಾಕೊಂಡು ಓದಿ ಅಂತ. ಆ ಮಧು ಬಂಗಾರಪ್ಪ, ನೀವು ಬಾಗಿಲು ಹಾಕೊಂಡು ಗುಟ್ಟಾಗಿ ಹೆಂಡತಿಗೂ ಹೇಳದೆ ಓದಿ, ಓದಿದ್ರ ಮೇಲೆ ನಿಮ್ಮ ಆತ್ಮಸಾಕ್ಷಿ ಅರಳುತ್ತದೆ. ಸಾವರ್ಕರ್ ರೋಮಕ್ಕೆ ಸಮ ಇಲ್ಲ ಮಧು ಬಂಗಾರಪ್ಪ, ರೋಮಕ್ಕೆ ಸಮ ಇಲ್ಲ. ಸಾವರ್ಕರ್ ಯಾರ್ರಿ? ಸಾವರ್ಕರ್ ಯಾರು? 50 ವರ್ಷಗಳ ಶಿಕ್ಷೆ ಆಗಿದ್ದು, 25 25 ವರ್ಷದ ಶಿಕ್ಷೆ ಅವರಿಗೆ, ಕರಿನೀರಿನ ಶಿಕ್ಷೆ. ಅದು ಸೆಲ್ಯುಲರ್ ಜೈಲು ಅಂಡಮಾನಿನಲ್ಲಿ, 7-3 ಅಡಿ ಉದ್ದದ ಕೋಣೆ, ಮಲಮೂತ್ರ ಅಲ್ಲೇ, ಜೈಲರ್ದು ಚಡಿ ಹೇಟು, ಕೈಗೆ ಕಾಲಿಗೆ ಸರಪಳಿ, ಗೋಡೆಗೆ ಹೀಗೆ ಕೈಯಲ್ಲಿ ಬೇಡಿಯನ್ನು ಹಾಕಿ ನಿಲ್ಸೋದು, ಓದಲು ಪುಸ್ತಕ ಇಲ್ಲ, ಬರೆಯಲು ಏನೂ ಇಲ್ಲ, ತಿನ್ನಲು ದರಿದ್ರ ಆಹಾರ, ದಿನನಿತ್ಯ ಚಡಿ ಹೇಟು, ಚುಚ್ಚು ಮಾತು, ಅವಮಾನ. ಸತ್ತು ಹೋಗ್ಬೇಕ್ರಿ ಯಾರಾದ್ರೂ. 3 ದಿನ ನೀವು ಜೈಲಲ್ಲಿದ್ದು ಬಂದಿದಿ, ಏನು ಸುಖನ ಅದು? ಸುಖನ? ಎಂತ ಜೈಲು? ಅಲ್ಲಿ ಅಷ್ಟು ವರ್ಷ ಇದ್ರಲ್ಲ, ಅಲ್ಲಿ ಅವರ ಜೊತೆಯಲ್ಲಿದ್ದವರು ಅನೇಕರಿಗೆ ಮೆಂಟಲ್ ಆಯ್ತಂತೆ, ಹುಚ್ಚಿಡಿದು ಬಿಡ್ತು. ಅನೇಕರು ಆತ್ಮಹತ್ಯೆ ಮಾಡ್ಕೊಂಡ್ರಂತೆ. ಅವರ ಚಡ್ಡಿಯನ್ನೇ ಲಾಡಿಯನ್ನೇ ಬಿಚ್ಚಿ ಕೊರಳಿಗೆ ಹಾಕೊಂಡು ಕಿಟಕಿಗೆ ನೇಣಾಕೊಂಡು ಸತ್ತೋಗಿದ್ದಾರೆ. ಇಂಥ ಘೋರ ಶಿಕ್ಷೆ. ಆದ್ರೆ ನೆಹರು ಕೂಡ ಒಂದು ಶಿಕ್ಷೆ ಅನುಭವಿಸಿದ್ರಂತೆ, ಚಾಚಾ ನೆಹರು. ಅವರು ಎಂತ ಶಿಕ್ಷೆ ಗೊತ್ತಾ? ಅವರ ತಂಗಿ ಕೃಷ್ಣ ಹತಿ ಸಿಂಗ್ ಅವರು ಒಂದು ಪುಸ್ತಕ ಬರೆದಿದ್ದಾರೆ, ನೆನಪು ಕಹಿ ಅಲ್ಲ ಅಂತ ಪುಸ್ತಕ. ಕರೆಕ್ಟಾ? ನೆನಪು ಕಹಿ ಅಲ್ಲ ಅಂತ ಹೇಳೋ ಪುಸ್ತಕ ಬರೆದ. ಅದರಲ್ಲಿ ಆ ಕೃಷ್ಣ ಹತಿ ಸಿಂಗ್ ನೆಹರು ಅವರನ್ನ ನೋಡ್ಲಿಕ್ಕೆ ಜೈಲಿಗೆ ಹೋದ್ರಂತೆ. ಅಲ್ಲಿಂದ ಅವರಿಗೆ ಅಳು ಬಂದು ಬಿಡ್ತಂತೆ. ತಂಗಿ ಅಲ್ವಾ, ಒಂದೇ ರಕ್ತ, ಅಣ್ಣ ಎಷ್ಟು ಕಷ್ಟದಲ್ಲಿದ್ದಾರೆ ಅಂತ ಬರೀತಾಳೆ ಅವಳು. ಏನು ಕಷ್ಟ? ಅಣ್ಣನ ಆ ಜೈಲಿನ ಕೋಣೆಯಲ್ಲಿ ಒಂದೇ ಒಂದು ಸೆಲ್ಫ್ ಇದೆ, ಸೊಳ್ಳೆ ಪರದೆ ಇರುವ ಒಂದೇ ಒಂದು ಮಂಚ ಇದೆ, ಕೂತ್ಕೊಳ್ಳೋಕೆ ಎರಡೇ ಎರಡು ಸೋಫಾ ಇದೆ, ನಾಲ್ಕು ಯಾರಾದ್ರೂ ಬಂದ್ರೆ ಕೂತ್ಕೊಳ್ಳೋಕೆ ನಾಲ್ಕೇ ನಾಲ್ಕು ಕುರ್ಚಿ ಇದೆ, ಸ್ವಲ್ಪ ಪುಸ್ತಕ, ಪೆನ್ನು, ಮಸಿ ಎಲ್ಲ ಕೊಟ್ಟಿದ್ದಾರೆ. ಜೈಲಿನ ದೊಡ್ಡ ಗಾಜಿನ ಕಿಟಕಿಯಲ್ಲಿ ಹೊರ ಜಗತ್ತನ್ನು ನೋಡಬಹುದು. ನನ್ನ ಕಷ್ಟದಲ್ಲಿದ್ದಾರೆ.
ಇದು ಕಷ್ಟ. ಲಾಡ್ಜಲ್ಲಿ ಇದ್ದದ್ದು. ಬ್ರಿಟಿಷರಿಗೆ ಗಾಂಧೀಜಿ ಮತ್ತು ನೆಹರು ಅಂದ್ರೆ ಬಹಳ ಲವ್, ಅದಕ್ಕಾಗಿ ಅವರು ಲಾಡ್ಜ್ ತರ ಇದ್ದರು ಇಟ್ಟಿದ್ರು. 6 ತಿಂಗಳು ಜೈಲು, 1 ತಿಂಗಳಲ್ಲೇ ಬಿಟ್ಟು ಬಿಡೋದು. ಇದು ಅದು ಜೈಲಿನದು, ಇದು ಸತ್ಯ. ಅದನ್ನು ಹೇಳಿಲ್ಲ ಇದುವರೆಗೆ ನಮಗೆ. ಯಾಕೆಂದ್ರೆ ಚರಿತ್ರೆಯಲ್ಲಿ ಹೇಳಿದ್ದು ಬರೀ ಡೂಪ್ಲಿಕೇಟೇ. ನನ್ನ ಸ್ವತಃ ಅಜ್ಜನನ್ನ, 5ನೇ ತಲೆಮಾರು 4ನೇ ತಲೆ ಅಜ್ಜನನ್ನ ಇದೇ ನಮ್ಮ ಮಾವ ಟಿಪ್ಪು ಸುಲ್ತಾನ ಮತಾಂತರ ಮಾಡಿ ಅವನನ್ನು ಮುಸ್ಲಿಂ ಮಾಡಿಬಿಟ್ಟಿದ್ದ, ನನ್ನ ಅಜ್ಜನನ್ನೇ. ಆಯ್ತಾ, ಅವನ ಪಾಠವನ್ನ ನನ್ನ ಮಗ ಓದಬೇಕು, ನಾನು ಓದಬೇಕು, ಮತ್ತೆ ನನ್ನ ಮಗನ ಮಗನೂ ಓದಬೇಕು. ಎಂತ ದುರಂತರ ಇದು, ಎಂತ ನಾಚಿಕೆಗೇಡು ಹೇಳಿ. ನಾನು ಅದಕ್ಕೆ ಮಧು ಬಂಗಾರಪ್ಪನವರಿಗೆ ಒಂದು ಸಲಹೆ ಕೊಡ್ತೇನೆ. ಅದ್ಯಾವುದೋ ಕಾಂಗ್ರೆಸ್ ನಾಯಕ ಒಬ್ಬ ಬ್ರಾಂಡಿ ಶಾಪ್ ಅಲ್ಲಿ ಹೊಡೆದಾಟ ಆಡಿ ಜೈಲಿಗೆ ಹೋದಲ್ಲ, ಅಲ್ಲಿಂದ ಅವನು ಬಂದಾಗ ಮೆರವಣಿಗೆ ಮಾಡಿದ್ರಲ್ಲ, ಗೊತ್ತಿಲ್ಲ, ಅವನನ್ನ ಪಾಠವನ್ನು ಹಾಕಿ. ಯಾಕೆಂದ್ರೆ ಅದು ಕ್ಷಾತ್ರ ತೇಜಸ್ಸಿಗೆ ಪಾಠ. ಅದು ಹೇಗೆ ಒಬ್ಬ ಬ್ರಾಂಡಿ ಶಾಪ್ನಲ್ಲಿ ಮೊನ್ನೆ ನಮ್ಮ ಟಿ ನರಸೀಪುರದಲ್ಲಿ ಗ್ಲಾಸ್ ಅನ್ನು ಹೊಡೆದು ಆ ತಾಕತ್ತಿರುವ ಆ ಯುವಕನ ಶೌರ್ಯದ ಸಂಕೇತ ಮಧು ಬಂಗಾರ, ಅವನ ಪಾಠ ಹಾಕಿ. ಇನ್ನೊಂದು, ಚಳವಳಿ ಅಂದರೆ ಏನು, ಹೇಗೆ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಕೊಡಬಹುದು ಅಂತ ಡಿಜೆ ಹಳ್ಳಿ ಕೆಜೆ ಹಳ್ಳಿಯ ಪಾಠವನ್ನು ಹಾಕಿ. ಅದು ಚಳವಳಿಯ ಸಂಕೇತ ಆಗುತ್ತೆ, ವೀರ ಪರಂಪರೆಗೆ, ಕ್ಷಾತ್ರ ತೇಜಸ್ಸಿಗೆ, ಶೌರ್ಯಕ್ಕೆ. ಈ ಸಾವರ್ಕರ್ದು, ಈ ಭಗತ್ ಸಿಂಗ್, ಛೀ, ಅವರೆಲ್ಲ ಯಾರ್ರೀ ಅವರೆಲ್ಲ? ಅವ್ರದ್ದೆಲ್ಲ ಪಾಠ ತೆಗೆದು ಒಳ್ಳೇದೇ. ಯಾಕೆಂದ್ರೆ ಅವರೆಲ್ಲ ಈ ಜಗತ್ತಿಗೆ, ಈ ದೇಶಕ್ಕೆ ಬೇಡದವರು. ನೀವು ಹೇಳಿದವರು ಡಿಜೆ ಹಳ್ಳಿಯವರು ನಮ್ಮ ದೇಶದ ಪರಂಪರೆಯನ್ನ, ಇತಿಹಾಸವನ್ನ, ಕ್ಷಾತ್ರ ತೇಜಸ್ಸನ್ನ ಮೆರೆದವರು. ಅವರ ಪಾಠವನ್ನು ಹಾಕಿ ನೀವು ನೋಡ್ಲಿಕ್ಕೆ ಅವ್ರ ತರನೇ ಇದ್ದೀರಿ ಮಧು ಬಂಗಾರಪ್ಪನವರೇ. ನಾನು ಶಿಕ್ಷಣ ಮಂತ್ರಿ ಅಂತ ಹೇಳಿ ಕ್ಲಾಸಿಗೆ ಹೋದ್ರೆ ಒಬ್ಬ ಕೇಳ್ತಾನೆ ಮೇಷ್ಟ್ರು, ಏಯ್ ಯಾಕೋ ಹೇರ್ ಕಟ್ ಮಾಡಿಲ್ಲ? ಸರ್, ನಮ್ಮ ಶಿಕ್ಷಣ ಸಚಿವರು ಮಾಡಿಲ್ಲ, ಅದಕ್ಕೆ ನಾನು ಮಾಡಿಲ್ಲ. ಹೇಳೋದಿಲ್ಲ ಹೇಳಿ, ಹೇಳೋದಿಲ್ಲ. ಆದರ್ಶ. ನಾನು ಫುಲ್ ಟೈಟ್ ಆಗಿ ಕುಡಿಬೇಡ್ರಿ ಅಂತ ಹೇಳ್ದಾಗೆ ದೇವರೇ ಕಾಪಾಡಬೇಕು ಸಿದ್ದರಾಮಯ್ಯನವರ ಸರ್ಕಾರ ಅಂತ ಹೇಳ್ತಾ, ಕ್ಷಾತ್ರ ತೇಜಸ್ಸು ನಮ್ಮ ರಕ್ತದಲ್ಲಿ ಇದ್ರೆ ನಾವು ಎದ್ದೇಳ್ಬೇಕು. ನೋಡಿ, ನಾನು ಕೊಡಗು ಜಿಲ್ಲೆಯಿಂದ ಬಂದವನು. ನಿಮಗೆಲ್ಲ ನೀರು ಅಲ್ಲಿಂದ ಬರ್ತದೆ, ತಲಕಾವೇರಿಂದ. ಅಲ್ಲಿಯೇ ಮಳೆ ಇಲ್ಲ. ಅದು ಕಾಕತಾಳೀಯೋ ಏನೋ ಗೊತ್ತಿಲ್ಲ ಆಯ್ತಾ, ಸಿದ್ದರಾಮಯ್ಯ ಬಂದ್ರೆ ಮಳೆ ಬರೋದಿಲ್ಲ ಅಂತ, ಅದು ನಿಜಾನ ಅಂತ. ಕಾಂಗ್ರೆಸ್ ಬಂದ್ರೇನಾ? ಅದು ಸತ್ಯ ರೀ. ಏನ್ ಕರ್ಮ ರೀ. ಮನುಷ್ಯನಿಗೆ ಸಿಟ್ಟಲ್ಲ, ಪ್ರಕೃತಿಗೂ ಸಿಟ್ಟು, ಪ್ರಕೃತಿಗೂ ಸಿಟ್ಟು, ಕಾವೇರಿ ಮಾತೆಗೆ ಸಿಟ್ಟು. ಅವಳ ಶಾಪ ತಟ್ಟುತ್ತೆ, ಆ ಮುನಿಯ ಶಾಪ ತಟ್ಟುತ್ತೆ, ಆ ದಿಗಂಬರ ಮುನಿಯ ಶಾಪ ತಟ್ಟುತ್ತೆ. ಹಿಂದೂ ಹಿಂದೂ ಅಂತೇಳಿ ಆ ಹುಡುಗ, ಟಿ ನರಸೀಪುರದ ಹುಡುಗ, ಯಾವ ಭಾವದಲ್ಲಿದ್ದ ಹುಡುಗ, ದಲಿತ ನಾಯಕರಿ ಅವನು, ದಲಿತರ ಹುಡುಗ, ಒಬ್ಬ ಟ್ರೈಬ್ ಹುಡುಗ. ಆ ಒಬ್ಬ ಟ್ರೈಬ್ ಹುಡುಗ ಅಷ್ಟು ಮುಂದಕ್ಕೆ ಬರ್ಬೇಕಾದ್ರೆ ಎಷ್ಟು ಶತಮಾನ ಆಗಿದೆ ನಮಗೆ. ಮುಗಿಸ್ಬಿಟ್ರೆ ಮುಗಿಸ್ಬಿಟ್ರೆ ಈ ಬ್ರಾಂಡಿ ಶಾಪ್ ಹೀರೋರಿಗೆ, ಈ ರೌಡಿಗಳಿಗೆ, ಮಣ ಕದಿಯೋರಿಗೆ, ಮರಳು ಕದಿಯೋರಿಗೆ, ಅಲ್ಲೆಲ್ಲ ಮರಳು ದಂಧೆ ಇರೋದು. ಸುಭಾಷ್ ಚಂದ್ರ ಬೋಸ್ ಇದ್ರು, ಈಗ ಬೇರೆ ಬೋಸ್ ಅಲ್ಲಿರೋದು. ಸುಭಾಷ್ ಚಂದ್ರ ಬೋಸ್ ಅಲ್ಲ, ಮರಳು ಕದಿಯುವ ಬೋಸ್ಗಳು ಇರೋದಲ್ಲಿ ಈಗ. ಇವರ ಕಾಲದಲ್ಲಿ ನಾವಿದ್ದೇವೆ, ನಾವು ಎದುರ್ಕೊಳ್ಳೋದು ಬೇಡ. 500 ವರ್ಷ ಮುಸ್ಲಿಮರು ಆಳಿದ್ರು, ಅದನ್ನು ಮೊದಲು ಹೇಳಿದ್ರು ನಾನು. ನಾವೇನು ಆಗಲಿಲ್ಲ, ನಾವು ಈಗಲೂ ಏನಾಗೋದಿಲ್ಲ. ನಾವು ಎದ್ದು ನಿಲ್ಲೋಣ, ಎದ್ದು ನಿಲ್ಲೋಣ, ಪ್ರತಿಭಟಿಸೋಣ, ಪ್ರತಿಭಟಿಸೋಣ. ಬಾಯಿ ಮಾತಿನಲ್ಲಿ ನಮ್ದು ಆಗಬಾರದು. ನಾನು ಕೇಸ್ ಹಾಕಿದ್ದಾರೆ ಅಂತೇಳಿ ಮನೆ ಕೂತ್ರ ಬಂದಿಲ್ವಾ? ನಮ್ಮ ಹಿಂದೂ ಧರ್ಮ ಅಂತ ಹೇಳೋದು ಅದೊಂದು ಪ್ರತಿಜ್ಞೆ, ಅದೊಂದು ಸಂಸ್ಕೃತಿ, ಅದೊಂದು ಜೀವನ ಪದ್ಧತಿ. ಅದು ಇಸ್ಲಾಂ ಮತ, ಕ್ರೈಸ್ತ ಮತ, ಧರ್ಮ ಅಲ್ಲ. ಅದು ಹುಟ್ಟಿದಕ್ಕೆ ಒಂದು ಇಸವಿ ಇದೆ. ಹಿಂದೂಗಳದ್ದು ಮಾತ್ರ ಹಿಂದೂ ಧರ್ಮ, ಇದಕ್ಕೆ ಸಾವಿಲ್ಲ. ನೀವೆಷ್ಟೇ ಮತಾಂತರ ಮಾಡಿ, ನೀವೆಷ್ಟೇ ದೇವಸ್ಥಾನಗಳನ್ನ ಲೂಟಿ ಮಾಡಿ, ಇನ್ನೊಂದು ದೇವಸ್ಥಾನ ಪಕ್ಕದಲ್ಲಿ ಅರಳಿಯೇ ಅರಳುತ್ತದೆ. ನಾವು ಕೆರಳಿಸುವವರಲ್ಲ, ನಾವು ಅರಳಿಸುವವರು. ಭಾರತ್ ಮಾತಾ ಕಿ.
ನೋಡಿದ್ರಲ್ಲ ವೀಕ್ಷಕರೇ, ಎಂಥ ಮಾತುಗಳು. ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು. ಹೋರಾಟ ಮಾಡಿದ್ರೆ ಕೆಲವೊಂದು ಸಿಗುತ್ತೆ, ಆದರೆ ಹೋರಾಟ ಮಾಡೋ ಪರಿಸ್ಥಿತಿನಲ್ಲಿ ನಾವು ಇಲ್ಲ, ನಮ್ಗೆ ಅಷ್ಟೊಂದು ಟೈಮು ಇಲ್ಲ ಅನ್ನುವಂಥ ಟೈಮು. ಇನ್ನೊಂದು ಮಾತು ಅಷ್ಟು ಸ್ಪಷ್ಟವಾಗಿ ಹೇಳಿದ್ರು, ಎಜುಕೇಷನ್ ಸಿಸ್ಟಮ್ಮು ಯಾವ ರೀತಿ ಬದಲಾಗ್ತಾ ಇದೆ, ಮುಂದೆ ಒಂದು ದಿನ ಪಾಠಗಳಲ್ಲಿ ಕೊಲೆ ಮಾಡಿದವರು ಈ ಥರ ಜೈಲಿಗೆ ಹೋಗಿ ಆಚೆ ಬಂದರು, ಇಂಥವ್ರನ್ನ ಫಾಲೋ ಮಾಡಿ ಅಂತ ಹೇಳೋ ದಿನಗಳಲ್ಲೂ ಬರಬಹುದು. ಪಾಠಗಳಲ್ಲಿ ಇಂಥ ಸಬ್ಜೆಕ್ಟ್ಗಳು ಬರಬಹುದು. ಯಾಕೆಂದರೆ ಅಂಥ ಪಾಠಗಳನ್ನ ಈಗಾಗಲೇ ಈಗಿರುವಂಥ ಗೌರ್ಮೆಂಟು ಆ್ಯಡ್ ಮಾಡಿದೆ ಅನ್ನೋದನ್ನು ಅಷ್ಟು ಸ್ಪಷ್ಟವಾಗಿ ಹೇಳಿದ್ರು. ಯಾರನ್ನ ಫಾಲೋ ಮಾಡಬೇಕು, ಯಾರನ್ನ ನಾವು ಪೂಜಿಸಬೇಕು ಅನ್ನೋದನ್ನ ಇದರಿಂದ ಅರ್ಥ ಮಾಡ್ಕೋಬೇಕು. ಜೊತೆಗೆ ಇನ್ನೊಂದು ಮಾತು ನೋಡಿದ್ದು, ಪ್ಲಸ್ ಅವ್ರು ಹೇಳಿದ್ದಕ್ಕೂ ಅರ್ಥ ಇದೆ ಅನ್ನಿಸ್ತು. ಕಾಂಗ್ರೆಸ್ ಪಕ್ಷ ಬಂದಾಗೆಲ್ಲ ಬರಗಾಲ ಅನ್ನೋದು ಬರುತ್ತೆ. ಹೌದು, ನಿಜ ಅನ್ನಿಸ್ಬಿಡುತ್ತೆ. ಕಾಂಗ್ರೆಸ್ ಪಕ್ಷ ಬಂದಾಗೆಲ್ಲ ನೀರಿನ ಸಮಸ್ಯೆ ಇದ್ದೇ ಇರುತ್ತೆ. ಅದನ್ನೇ ಅವರು ಹೇಳಿದ್ದು. ಈಗ ತಲಕಾವೇರಿನಲ್ಲೇ ನೀರಿಲ್ಲ, ಮಳೆ ಬರ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷ ಬಂತು ಅಂದರೆ ನೀರಿಲ್ಲ ಅನ್ನೋದು ತುಂಬ ಸಲ ರಿಪೀಟ್ ಆಗಿ ಹೋಗ್ತಾ ಇದೆ. ಇಂಥದ್ದು ಎಷ್ಟೋ ಸಲ ಆಗಿದೆ, ಈಗಲೂ ಅದೇ ಆಗಿರೋದು. ಕಾಂಗ್ರೆಸ್ ಪಕ್ಷ ಬಂದರೆ ನೀರಿಲ್ಲ ಅನ್ನೋ ಪರಿಸ್ಥಿತಿ ಬಂದೇ ಬರುತ್ತೆ, ಎದುರಿಸಲೇಬೇಕಾಗತ್ತೆ. ಓಟ್ ಹಾಕಿದೀವಿ, ಈಗ ಅನುಭವಿಸೋಣ ಅಂತಾನೆ ಅವ್ರು ಹೇಳಿದ್ದು. ಈ ಥರ ಎಷ್ಟೋ ವಿಷಯಗಳು ತುಂಬ ಅರ್ಥ ಆಗೋ ಹಾಗೆ, ಮನಸ್ಸು ಮುಟ್ಟೋ ಹಾಗೆ ಒಂದೊಂದು ಪದಗಳನ್ನು ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ಅರ್ಥ ಮಾಡ್ಕೊಳ್ಳೋದು ಬಿಡೋದು ನಮ್ಮ ಕೈಲಿದೆ. ನಮ್ಮ ಜನ ಹೇಗೆ ಅಂದರೆ ಎಷ್ಟೇ ಅರ್ಥ ಮಾಡಿಸೋ ಪ್ರಯತ್ನ ಮಾಡಿದ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನಮಗದು ಬೇಕಾಗಿಲ್ಲ ಬಿಡಿ, ನಮ್ಮ ಲೈಫ್ ಆಯಿತು, ನಮ್ಮ ಜೀವನ ಆಯಿತು, ನಾವು ಚೆನ್ನಾಗಿದ್ದೀವ, ಯಾರು ಹೆಂಗಾದ್ರೂ ಹಾಳಾಗೋಗ್ಲಿ ಅನ್ನೋ ಥರ ಬದುಕ್ತಾ ಇದ್ದೀವಿ. ಬಟ್ ಆದರೆ ಇವ್ರು ಹೇಳಿದ್ದನ್ನ ಈಗಲೂ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಯಾರಿಗೋ ಮಾಡಿರ್ತಾ ಇದೀವಲ್ಲ ಆಸ್ತಿ ಪಾಸ್ತಿ ಇನ್ನೊಂದು, ಅದು ಯಾವತ್ತೂ ಉಳಿಯೋದಿಲ್ಲ.
ಅನ್ನೋದ್ರ ಬಗ್ಗೆ ಕ್ಲೀನಾಗಿ ಹೇಳಿದ್ದಾರೆ. ಇನ್ನು ಜಾಸ್ತಿ ನಾನು ಹೇಳ್ಬೇಕಾಗಿಲ್ಲ ಅನ್ಸುತ್ತೆ. ಇದನ್ನ ನೋಡಿದ್ರೆ, ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ. ಇನ್ನೊಂದು ಸಲ ರಿಪೀಟ್ ಮಾಡಿ ಮಾಡಿ ಈ ವಿಡಿಯೋನ ನೋಡಿ ಕೇಳಿಸ್ಕೊಳ್ಳಿ. ಎಷ್ಟೋ ಈ ರೀತಿ ವಿಡಿಯೋಗಳಿದ್ದಾವೆ. ಅಂಥ ವಿಡಿಯೋಗಳಲ್ಲಿ ನಾವು ತಿಳ್ಕೊಬೇಕಾಗಿರೋದೇನು, ಅದರ ಅರ್ಥಗಳೇನು, ಅದನ್ನು ತುಂಬ ಆಳವಾಗಿ ತಿಳ್ಕೊಂಡ್ರೆ ಗೊತ್ತಾಗುತ್ತೆ. ಇಲ್ಲ ಅಂದರೆ ಮುಂದಿನ ದಿನಗಳು ತುಂಬ ಕಷ್ಟ ಇರುತ್ತೆ. ಕೆಲವೊಂದು ಸಲ ಪ್ರತಿಭಟಿಸ್ಬೇಕಾಗತ್ತೆ, ಹೋರಾಟ ಮಾಡಬೇಕಾಗತ್ತೆ. ಯಾವುದ್ರ ವಿರುದ್ಧ ಹೋರಾಟ ಮಾಡಬೇಕು ಅಂತ ತಿಳ್ಕೊಂಡು ಹೋರಾಟ ಮಾಡಿ, ಆಗ ಮಾತ್ರ ಒಂದು ಜಯ ಅನ್ನೋದು ಸಿಗುತ್ತೆ ಅನ್ನೋದು ಇವರ ಮಾತಲ್ಲಿದೆ. ಹೋರಾಟ ಮಾಡಲಿಲ್ಲ ಅಂದರೆ ಅವ್ರು ಮಾಡಿದ್ದೇ ಕಾನೂನು, ಅವ್ರು ಕೊಟ್ಟಿದ್ದೇ ತೀರ್ಪು ಅನ್ನೋಗಾಗುತ್ತೆ. ಆಗ ಕೊನೆಗೆ ಊರು ಕೊಳ್ಳೆ ಹೊಡೆದಾದ ಮೇಲೆ ಕೋಟೆ ಬಾಗ್ಲು ಹಾಕಿದ್ರು ಅನ್ನುವಂಥ ಪರಿಸ್ಥಿತಿ ಮಾಡ್ಕೋಬೇಡಿ ಅಂತ ಅವ್ರು ಈಗಲೇ ಎಚ್ಚರಿಸ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡಿಕೊಂಡು ಜನ ಡಿಸೈಡ್ ಮಾಡಿ. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು. Thank you, ಮತ್ತೆ ಸಿಗೋಣ. Good bye.